Dakshina Kannada Udupi ಜಿಲ್ಲೆ ವತಿಯಿಂದ ಕುಂದಾಪುರ ಬೈಂದೂರು ವಲಯದ ಆತಿಥ್ಯದಲ್ಲಿ ಮೂವತ್ತೈದನೇ ವರ್ಷದ ಜಿಲ್ಲಾ ವಾರ್ಷಿಕ ಕ್ರೀಡಾಕೂಟ ಕುಂದಾಪುರ ಗಾಂಧಿ ಮೈದಾನದಲ್ಲಿ ನಡೆಯಿತು. ಕುಂದೇಶ್ವರ ದೇವಸ್ಥಾನದಿಂದ ವೇಷಭೂಷಣ ಸಮವಸ್ತ್ರದ ಜೊತೆ ಕ್ರೀಡಾ ಜ್ಯೋತಿಯನ್ನ ಮೆರವಣಿಗೆ ಮೂಲಕ ಮೈದಾನಕ್ಕೆ ಬರಮಾಡಿಕೊಳ್ಳಲಾಯಿತು. ಕುಂದಾಪುರ ಶಾಸಕ ಕಿರಣ್ ಕುಮಾರ್ ಕೊಡ್ಗಿ ದೀಪ ಬೆಳಗುವ ಮೂಲಕ ಕ್ರೀಡಾಕೂಟಕ್ಕೆ ಚಾಲನೆಯನ್ನ ನೀಡಿದರು. ಬಳಿಕ ಮಾತನಾಡಿದ ಅವರು, ಉತ್ತಮವಾದ ಪರಿಕಲ್ಪನೆಯನ್ನ ಮುಂದಿಟ್ಟುಕೊಂಡು ವೃತ್ತಿ ಜೊತೆಗೆ ಸಮಾಜಮುಖಿ ಕಾರ್ಯಕ್ರಮ ಮಾಡಿಕೊಂಡು ಬಂದಿರುವ ಛಾಯಾಗ್ರಾಹಕರ ಈ ಒಂದು ಜಿಲ್ಲಾ ಮಟ್ಟದ ಕ್ರೀಡಾಕೂಟ ಯಶಸ್ವಿಯಾಗಲಿ ಎಂದು ಶುಭ ಹಾರೈಸಿದ್ದಾರೆ.
ಸಂಭ್ರಮದಲ್ಲಿ ಬಾನೆತ್ತರಕ್ಕೆ ನಮ್ಮ ಬಲೂನ್ ಹಾರಿಸಲಿಕ್ಕಿದ್ದೇವೆ. ಬಹಳ ಸಂಭ್ರಮದ ವಿದ್ಯುಕ್ತವಾಗಿ ಎರಡ್ ಸಾವಿರದ ಇಪ್ಪತ್ತೈದರ ತಾವೆಲ್ಲ ಕೆಳಭಾಗಕ್ಕೆ.
ಅಸೋಸಿಯೇಷನ್ನಿಂದ ಬಹುಶಃ ಇವತ್ತು ಜಿಲ್ಲಾ ಮಟ್ಟದ ಕ್ರೀಡೋತ್ಸವ ನಮ್ಮ ಕುಂದಾಪುರ ಗಾಂಧಿ ಮೈದಾನದಲ್ಲಿ ಬೈಂದೂರು ಮತ್ತು ಕುಂದಾಪುರ ವಲಯದ ಆಶ್ರಯದಲ್ಲಿ ನಡೀತಾ ಇದೆ. ಸುಮಾರು ನಾಲ್ಕು ಸಾವಿರಕ್ಕೂ ಮಿಕ್ಕಿ ಸದಸ್ಯರನ್ನು ಒಳಗೊಂಡು ಮೂವತ್ತು ವರ್ಷಕ್ಕಿಂತ ಹಿರಿಯದಾದ ಈ ಸಂಸ್ಥೆ ಬಹುಶಃ ಎಲ್ಲ ಸದಸ್ಯರ ವಿಶ್ವಾಸವನ್ನು ಗಳಿಸಿಕೊಂಡು ಸಮುದಾಯ ಮತ್ತು ಸಮಾಜದ ವಿಶ್ವಾಸ ವಿಶ್ವಾಸದೊಂದಿಗೆ ಭಾಳ ಸ್ಫೂರ್ತಿಯೊಂದಿಗೆ ಇವತ್ತು ಕುಂದಾಪುರದಲ್ಲಿ ಒಂದು ಒಳ್ಳೆಯ ಒಂದು ಸಂಘಟನೆಯೊಂದಿಗೆ ಕ್ರೀಡೋತ್ಸವವನ್ನು ಆಚರಿಸ್ತಾ ಇದ್ದಾರೆ. ಬೆಳಿಗ್ಗೆ ಏನು ಕುಂದೇಶ್ವರ ದೇವಸ್ಥಾನದ ಹೊರಟಂಥ ಪುರಮೆರವಣಿಗೆ, ಅದೇ ರೀತಿಯಲ್ಲಿ ಈ ಒಂದು ಉದ್ಘಾಟನಾ ಕಾರ್ಯಕ್ರಮ ಮತ್ತು ಸಂಜೆ ತನಕ ಈ ಸದಸ್ಯರಿಗೆ ನಡೆಯುವಂತಹ ವಿವಿಧ ಸ್ಪರ್ಧೆಗಳು, ಕ್ರೀಡೆ ಮತ್ತು ಬೇರೆ ಬೇರೆ ರೀತಿಯ ಸ್ಪರ್ಧೆಗಳು ಕೂಡ ನಡೀಲಿಕ್ಕಿದೆ. ಭಾಳ ಯಶಸ್ವಿಯಾಗಿ ಆಗಲಿ. ಬಹುಶಃ ಸಮುದಾಯದ ಸಮಾಜದ ಸಂಪೂರ್ಣ ಆಶೀರ್ವಾದ ಮತ್ತು ಶುಭ ಹಾರೈಕೆ ಈ ಸಂಸ್ಥೆಗೆ, ಇದರ ಸದಸ್ಯರಿಗೆ ಇದೆ ಅಂತ ಹೇಳಲಿಕ್ಕೆ ನಾನು ತುಂಬ ಸಂತೋಷವನ್ನು ಪಡ್ತೇನೆ.